ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ABCDಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ABCDನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ABCDನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು.
ಒಂದು ಪದವನ್ನು ಉಚ್ಚಾರಣೆ ಮಾಡಬೇಕು ಅಂತ ಹೇಳಿದ್ರೆ ನಿಮಗೆ ಆ ಪದದಲ್ಲಿ ಇರುವಂತಹ ಸಣ್ಣ ಸಣ್ಣ ಅಕ್ಷರಗಳ ಉಚ್ಚಾರಣೆ ಗೊತ್ತಿರಬೇಕು. ಆ ಉಚ್ಚಾರಣೆ ಈಗ ನಾನು ತೋರಿಸಿದ್ನಲ್ಲ, ಕನ್ನಡದಲ್ಲಿ ಏನು, ಕನ್ನಡದಲ್ಲಿ ಈಗ ಅಮರ ಅಮರ, ಕನಕ ಕನಕ. ಸೊ ಈ ಪದಗಳ ಉಚ್ಚಾರಣೆ ಎಲ್ಲಿ ಕಲ್ತಿದ್ದೀರಾ? ವರ್ಣಮಾಲೆಯಲ್ಲಿ ಕಲ್ತಿದ್ದೀರಾ. ಬಟ್ ವರ್ಣಮಾಲೆಯಲ್ಲಿ ಇಲ್ಲೇನಿದೆ? ವರ್ಣಮಾಲೆಯಲ್ಲಿ ಇಲ್ಲಿ ಈ ಥರ ಅಕ್ಷರಗಳಿದ್ದರೆ, ಈ ಥರ ಉಚ್ಚಾರಣೆ ಅಂತ ಇದ್ದರೆ ನಮಗೆ ಪದದಲ್ಲಿ ಹೆಂಗೆ ಗೊತ್ತಾಗುತ್ತೆ? ಈಗ ಕನ್ನಡ ವರ್ಣಮಾಲೆಗೂ ಇದಕ್ಕೂ ಹೋಲಿಸ್ಕೊಳ್ಳಿ, ಕನ್ನಡ ವರ್ಣಮಾಲೆಗೂ ಇದಕ್ಕೂ ಹೋಲಿಸ್ಕೊಳ್ಳಿ. ಕನ್ನಡದಲ್ಲಿ ವರ್ಣಮಾಲೆಯಲ್ಲಿ ಏನು ಅಕ್ಷರಗಳಿದೆ, ಏನು ಉಚ್ಚಾರಣೆ ಇದೆ, ಅದೇ ಥರನೇ ಇದು ಇದೆ. ಆ, ಬ, ಖ, ಡ ಈ ಥರ ಇದೆ ಅಲ್ವಾ? ಹಾಗಾಗಿ ನಮಗೆ ಬೇಕಾಗಿರೋದು ಉಚ್ಚಾರಣೆ, ಪದಗಳ ಸರಿಯಾದ ಉಚ್ಚಾರಣೆ. ಓಕೆ, ಸೊ ಉಚ್ಚಾರಣೆ ಮೇಲೆ ನೀವು ಫೋಕಸ್ ಮಾಡಬೇಕೇ ಹೊರತು ಅಕ್ಷರದ ಹೆಸರಲ್ಲ. ಇನ್ಮೇಲೆ ನೀವು ಇದನ್ನು ಬಿಟ್ಟೇ ಬಿಡಬೇಕು. ಎಕ್ಸೆಪ್ಟ್ ಸ್ಪೆಲ್ಲಿಂಗ್ ಕೇಳಿದರೆ, ಸ್ಪೆಲ್ಲಿಂಗ್ ಯಾರು ಕೇಳ್ತಾರೆ? ಸ್ಪೆಲ್ಲಿಂಗ್ ಯಾರೂ ಕೇಳೋದಿಲ್ಲ ನಿಮ್ಮನ್ನು. ನಿಮಗೆ ಸ್ಪೆಲ್ಲಿಂಗು ಎಲ್ಲೂ ಅವಶ್ಯಕತೆ ಇಲ್ಲವೇ ಇಲ್ಲ. ನೀವು ಎಲ್ಲಾದರೂ ಒಂದು ಎಕ್ಸಾಮ್ಗೆ ಹೋಗಿ ಬರೀಬೇಕು ಅಂತ ಹೇಳಿದ್ರೆ ಅಲ್ಲಿ ಸ್ಪೆಲ್ಲಿಂಗ್ ಕೇಳ್ತಾರಾ? ಆ್ಯಪಲ್ ಸ್ಪೆಲ್ಲಿಂಗ್ ಹೇಳಪ್ಪ ಅಂತ ಹೇಳ್ತಾರಾ? ಇಲ್ಲ.
ಆ್ಯಪಲ್ ಸ್ಪೆಲ್ಲಿಂಗ್ ಹೇಳು, ಇದ್ರ ಸ್ಪೆಲ್ಲಿಂಗ್ ಹೇಳು ಅಂತ ಇಲ್ಲ. ಅದನ್ನು ನಿಮಗೆ ಬರೀಲಿಕ್ಕೆ ಗೊತ್ತಿರಬೇಕಷ್ಟೇ. ಬರೆಯೋದು ಹೇಗೆ? ಈ ಶಬ್ದಗಳ ಮೂಲಕ ಅದರ ಉಚ್ಚಾರಣೆಯನ್ನು ಸರಿಯಾಗಿ ನಾವು ಕಲ್ತ್ಕೊಂಡ್ರೆ ಈಸಿ ಆಗುತ್ತೆ. ಇಲ್ಲ ಅಂದರೆ it's is just a waste of time. Okay, so ಅರ್ಥ ಆಯ್ತಲ್ಲ? ಈಗ ನಾವು ಇನ್ಮೇಲೆ, ನೀವು ಇನ್ಮೇಲೆ ಏನು ಮಾಡಬೇಕು, ಇದನ್ನು ಹೆಂಗೆ ಓದಬೇಕು ಅಂತ ಹೇಳಿದ್ರೆ, ಇಲ್ಲೇನಿದೆ ಇದೇ ನಮಗೆ ಬೇಕಾಗಿರೋದು. ಓಕೆ, ಹಾಗಾಗಿ ಇದನ್ನು ಬಿಟ್ಬಿಡೋಣ. ನೆಕ್ಸ್ಟ್ ನಾವು ಜಸ್ಟ್ ತೊಗೊಳ್ಳೋದು ಇದು ಮಾತ್ರ. ಓಕೆ, ಸೊ ಇದಕ್ಕೆ ನಾವೇನು ಹೇಳ್ತೀವಿ, ಇದಕ್ಕೆ ನಾವು ಫೋನಿಕ್ ಸೌಂಡ್ಸ್ ಅಂತ ಹೇಳ್ತೀವಿ. ಏನು? Phonic sounds. Phonic sounds ಅಂದರೆ ಆ್ಯಕ್ಚುಲಿ ಫೋನಿಕ್ ಅಂತ ಹೇಳಿದ್ರೆ ಫೋನೀಮ್ ಅಂತ ತಗೋಬೇಕು. ಫೋನೀಮ್, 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 ಫೋನೀಮ್ ಅಂದರೆ the smallest sound, the smallest unit of the sound, ಶಬ್ದದ ಅತಿ ಸಣ್ಣ ಘಟಕ. ಅಂದರೆ ಸಣ್ಣ ಸಣ್ಣ ಶಬ್ದನೂ ನೀವು ಫೋಕಸ್ ಮಾಡಬೇಕು ಫೋನಿಕ್ಸಲ್ಲಿ. ಈಗ ನಿಮಗೆ ಅನಿಸ್ಬೋದು, ರಾ ಅನ್ನೋ ಅಕ್ಷರದಲ್ಲಿ ಎಷ್ಟು ಶಬ್ದ ಇದೆ, ಎಷ್ಟು ರೀತಿಯ ಶಬ್ದ ಇದೆ, ಯಾರಾದರೂ ಹೇಳ್ತೀರಾ ರಾ ಅನ್ನೋ ಅಕ್ಷರದಲ್ಲಿ? ಅಥವಾ ಅದು ಬೇಡ, ಇದು ನೋಡೋಣ. ರ ಈ ಅಕ್ಷರದಲ್ಲಿ ಎಷ್ಟು ಶಬ್ದಗಳಿದೆ? ಓಕೆ, ಇದರಲ್ಲಿ ನಿಮಗೆ ಎರಡು ಶಬ್ದ ಸಿಗುತ್ತೆ, ರ್ ಪ್ಲಸ್ ಅ. ಓಕೆ, ರ್ ಪ್ಲಸ್ ಅ. ಇದಕ್ಕಿಂತ ಚಿಕ್ಕದು ಮಾಡೋಕ್ಕಾಗಲ್ಲ ನಿಮಗೆ, ಇದಕ್ಕಿಂತ ಇನ್ನೂ ಅದನ್ನು ಕಟ್ ಮಾಡೋಕ್ಕಾಗಲ್ಲ. ಸೊ ಇದೇ ಸಣ್ಣ ಘಟಕ, ಉಚ್ಚಾರಣೆಯ ಅತಿ ಸಣ್ಣ ಘಟಕ ಯಾವುದು ಇದರಲ್ಲಿ? ರ್ ಅ. ಓಕೆ, ಅದಕ್ಕೆ ನಾವು ಫೋನೀಮ್ ಅಂತ ಹೇಳ್ತೀವಿ. ಮ್ಯೂಟ್ ಮಾಡ್ಕೊಳ್ಳಿ. ನೀವು ಮೈಕ್ ಆನ್ ಮಾಡಿಕೊಂಡು ಮಾತಾಡಲಿಲ್ಲ ಅಂದರೆ ಮೈಕ್ ಏನಕ್ಕೆ ಆನ್ ಮಾಡ್ತೀರಾ, ಆಫ್ ಮಾಡಿ. ಓಕೆ, ಸೊ ಅದಕ್ಕೆ ನಾವು ಫೋನೀಮ್ ಅಂತ ಹೇಳ್ತೀವಿ. ಫೋನೀಮ್ ಅಂದರೆ ಏನು? ಒಂದು ಅಂದರೆ ಶಬ್ದದ ಅತಿ ಸಣ್ಣ ಘಟಕ ಅಥವಾ ಉಚ್ಚಾರಣೆಯ, ಉಚ್ಚಾರಣೆ ಅಂತ ತಗೊಳ್ಳಿ, ಉಚ್ಚಾರಣೆಯ ಅತಿ ಸಣ್ಣ ಘಟಕ. ಅದಕ್ಕೆ ನಾವು ಫೋನಿಕ್ಸ್ ಅಂತಲೇ ಹೇಳ್ತೀವಿ, ಫೋನಿಕ್ ಸೌಂಡ್ಸ್ ಅಂತ ಹೇಳ್ತೀವಿ. ಫೋನಿಕ್ ಸೌಂಡ್ಸ್ ಅಂತ ಹೇಳಿದ್ರೆ ನೀವು ವರ್ಡ್ಸನ್ನು ನಾವು ಅಕ್ಷರದ ರೂಪದಲ್ಲಿ ಹೇಳಿದಾಗ, ಬರೆದಾಗ ಅದು ಅಕ್ಷರ ಆಗುತ್ತೆ ಹೊರತು ಅದು ಶಬ್ದ ಆಗೋದಿಲ್ಲ. ಅದಕ್ಕೆ ನಾವು ಶಬ್ದ ಅಂತ ಕೊಟ್ಟಾಗ ಅದು ಫೋನಿಕ್ ಸೌಂಡ್ಸ್ ಅಂತ ಹೇಳ್ತೀವಿ. ಆ ಶಬ್ದಗಳು ಬರೋದು ಈ ಶಬ್ದಗಳೇ ಬರೋದೇ ಹೊರತು ನಿಮಗೆ ಬೇರೆ ಶಬ್ದಗಳು ಬರೋದಿಲ್ಲ ಇಂಗ್ಲೀಷಲ್ಲಿ. ಇದರಲ್ಲಿ ಏನು ಅಕ್ಷರಗಳಲ್ಲಿ ಏನು ಶಬ್ದ ಇರುತ್ತೆ ಅದೇ ಬರೋದು. ಬಟ್ ಚೇಂಜ್ ಆಗುತ್ತೆ ಸ್ವಲ್ಪ, ಬೇರೆ ಬೇರೆ ಸೌಂಡ್ಸ್ ಬರುತ್ತಿಲ್ಲ ಅಂತಿಲ್ಲ. ಓಕೆ, ಸೊ ಇದನ್ನು ಏನ ನಾವು ಏನಂತ ಹೇಳ್ತೀವಿ? Apple, ant, actor, ambulance. ಫಸ್ಟಿಗೆ ನಾವು ಹಿಂಗೆ ಕಲಿಯೋಣ. ಏನ ನಾವು ಎ ಅಂತಲೂ ಹೇಳ್ತೀವಿ, ಏನ ಎ ಅಂತಲೂ ಹೇಳ್ತೀವಿ, ಬಟ್ ಈಗ ಸದ್ಯಕ್ಕೆ ನಾವು ಹಿಂಗೆ ಕಲಿಬೇಕು. ಇದು ಏನದು? ಆ್ಯಪಲ್, ಆ್ಯಂಟ್. ಓಕೆ, ಸೊ ಎಲ್ಲ ನಾವು ಆ ಆ ಆ ಅಂತ ಹೇಳ್ತೀವಿ. ಸೊ ಹಾಗಾಗಿ ನಾವು ಇದನ್ನು ಏನು ಹೇಳಬೇಕು? ಆ ಬ ಕ್. ಈಗ ಸಿಗೆ ಎರಡು ಸೌಂಡ್ ಇದೆ, ಒಂದು ಸ ಅಂತ ಸೌಂಡ್ ಇದೆ. ಫಸ್ಟ್ ನಾವು ಕ ಮಾತ್ರ ತೊಗೊಳ್ಳೋಣ. ಓಕೆ, ಸೊ ಈಗ ಹೆಂಗೆ ಹೇಳ್ಬೇಕು ನಾವು? ವರ್ಣಮಾಲೆನ ಫಸ್ಟಿಂದ ಕಲಿಬೇಕು, ಇಂಗ್ಲೀಷ್ ABCDನ. ಆ ಬ ಕ್ ಡ ಎ ಫ ಗ ಜ. ಜಿಗೆ ಎರಡು ಸೌಂಡ್ ಇದೆ, ಜಿಗೆ ಎರಡು ಸೌಂಡ್ ಇರುತ್ತೆ, ಗ ಮತ್ತು ಜ ಇದೆ. ಓಕೆ, ಹ ಇ ಜ ಕ ಲ್ ಮ್ ನ್ ಆ. ಸಿ ಓ ಅಂತ ಇದೆಯಲ್ವಾ, ಓನ ನಾವು ಓ ಅಂತ ಹೇಳಬಾರ್ದು. ಈಗ ಸದ್ಯಕ್ಕೆ ಓ ಓ ಅಂತಲೂ ಬರುತ್ತೆ, ಬಟ್ ಸದ್ಯಕ್ಕೆ ನಾವು ಆ ಅಂತ ಹೇಳಬೇಕು. ಆ ಆ ಅನ್ನೋ ಅಕ್ಷರನ, ಶಬ್ದನ ನಾವು ಅಕ್ಷರದಲ್ಲಿ ಬರೀಲಿಕ್ಕಾಗೋದಿಲ್ಲ, ಆ ಅಂತ ಬರೀಲಿಕ್ಕಾಗೋದಿಲ್ಲ. ಹಾಗಾಗಿ ನಾವೇನು ಮಾಡ್ತೀವಿ, ಅದನ್ನು ನಾನು ಒಂದು ಲೈನ್ ಹಾಕಿದ್ದೀನಿ, ಆ ಅಂತ ಬರೆದ್ಬಿಟ್ಟು ಅದ್ರ ಮೇಲೆ ಒಂದು ಲೈನ್ ಹಾಕ್ತೀನಿ. ಓಕೆ, ಎಲ್ಲ ಕಡೆ ಅದೇ ನಾವು ಸ್ಟ್ಯಾಂಡರ್ಡಾಗಿ ತೊಗೊಳ್ಳೋಣ, ಆಯ್ತಲ್ವಾ? ನೆಕ್ಸ್ಟ್ ಯಾವುದು? ಹಾಂ, ಅ ಪ ಕ್ವ. ಈ ಕ್ಯೂನ ನಾವು ವ ಅಂತ ಹಾಕಬೇಕು, ಕೆಳಗಡೆ ಒಂದು ವ ಹಾಕಬೇಕು. ಯಾಕೆಂದರೆ ಕ್ಯೂ ಯಾವಾಗಲೂ ಯು, ಕ್ಯೂ ಆದಮೇಲೆ ಕ್ಯೂ ಇಂದ ಯಾವ್ದಾದ್ರು ಪದ ಬಂತು ಅಂತ ಹೇಳಿದ್ರೆ ಅದ್ರ ಜೊತೆಗೆ ಯು ಇದ್ದೇ ಇರುತ್ತೆ, ಯು ಇದ್ದೇ ಇರುತ್ತೆ. ಮತ್ತು ಇವೆರಡು ಅಕ್ಷರಗಳ ಶಬ್ದ ಬಂದ್ಬಿಟ್ಟು ಕ್ವ ಕ್ವ ಅಂತಲೇ ಶುರುವಾಗುತ್ತೆ. ಹಾಗಾಗಿ ಅದನ್ನು ನಾವು ಕ್ಯೂ ಅನ್ನೋ ಅಕ್ಷರನ ಕ್ವ ಅಂತಲೇ ತಗೋಬೇಕು. ಆರ್ ರ ಎಸ್ ಸ್ ಟ ಅ, ಯು ಅಂತ ಬಂದಿದ್ರೆ ಅ ವ ವ. ಸೊ ಇವೆರಡು ಒಂದೇನೆ ಶಬ್ದ. ಎಕ್ಸ್ ಅಂತ ಬಂದಾಗ ಕ್ಸ್ ಕ್ಸ್, ವೈ ಅಂತ ಬಂದಾಗ ಯ, ಝೆಡ್ ಅಂತ ಬಂದಾಗ ಝ್. ಓಕೆ, ಸೊ ಈಗ ನೀವು ಇಲ್ಲೇನು ಅಕ್ಷರ ಇದೆ ಈ ಅಕ್ಷರಗಳನ್ನು ತಗೊಂಡು ನಾನು ಫಸ್ಟಿಗೆ ನಿಮಗೆ ತೋರಿಸಿದ್ನಲ್ಲ, ಫಸ್ಟಿಗೆ ಏನು ನಾನು ನಿಮಗೆ ತೋರಿಸಿದೆ ಅದು ದೊಡ್ಡ ದೊಡ್ಡ ಪದಗಳಿದಾವಲ್ಲ, ಆ ಪದಗಳು ಅದನ್ನು ನಾವು ಬಿಡಿಸ್ಲಿಕ್ಕಾಗುತ್ತಾ ಅಂತ ನೋಡೋಣ. ಸುಮ್ಮನೆ ಜಸ್ಟ್ ಟ್ರೈ ಮಾಡೋಣ. ನಿಮಗೆ 100% ಸಿಗದೇ ಇದ್ದರೂ ಅಟ್ಲೀಸ್ಟ್ ಒಂದು 80 to 90% ಕೆಲವು ಕಡೆ ನಿಮಗೆ 100% ಸಿಗ್ಬೋದು. Okay, let's try. ಈಗ ನಾನು ಈಗ ನಾನು ಕೇಳಿರೋ ಸೌಂಡ್ಸು, ನಾನು ನಿಮಗೆ ಹೇಳ್ಕೊಟ್ಟಿರೋ ಸೌಂಡ್ಸು, ಲೈಕ್ ಫೋನಿಕ್ ಸೌಂಡ್ಸ್ ಅಂತ ಹೇಳಿದ್ನಲ್ಲ, ಆ ಫೋನಿಕ್ ಸೌಂಡ್ಸನ್ನು ಹಾಕೋಣ. ಈಗ ಐಗೇನು ನೋಡಿದ್ವಿ ಅಲ್ಲಿ ನಾವು? ಐಗೇನು ನೋಡಿದ್ವಿ?
ಇ.
ಇ. ಎನ್ಗೇನು ನೋಡಿದ್ವಿ?
ನ.
ನ್. ಸಿಗೇನು ನೋಡಿದ್ವಿ?
ಖ.
ಕ. ಓಗೆ ಆ, ಆ. ಎಮ್ಗೆ ಮ.
ಮ.
ಪಿಗೆ
ಪ.
ಆರ್ಗೆ
ರ.
ಇಗೆ ಎ.
ಇ.
ಈಗ ಎ ನೋಡಿದ್ವಿ. ಹೆಚ್ಚಿಗೆ
ಹ.
ಹ. ಇಗೆ ಎ.
ಎ.
ಎನ್ಗೆ ನ್.
ನ.
ಎಸ್ಗೆ ಸ.
ಸ.
ಇಗೆ ಇ. ಬಿಗೆ ಬ. ಇ. ಲ್. ಇ.
ಠ.
ಟ. ಇ.
ಎ. ಸ.
ಓಕೆ, ಸೊ ಈ ಥರ ಇದೆ ಅಲ್ಲಿ ಅಲ್ವಾ? ಈಗ ಇದನ್ನು ಒಂದೊಂದಕ್ಕೆ ನಿಧಾನವಾಗಿ ಕೂಡಿಸ್ಕೊಂಬನ್ನಿ. ಇದೇನಾಗುತ್ತೆ? ಇನ್.
ಇನ್.